ಎಲ್ಲ ಫುಲ್ ಘಮ ಘಮ ಅಂತ ಬರ್ತಿದೆ, ಸೆನ್ನಿನ ಥರ.
ಘಮ ಘಮ ಅಂತ ಬರ್ತಿದ್ಯಾ? ಯಾವ ಹೂವು ಗೊತ್ತಾ ಇದು?
ಮಲ್ಲಿಗೆ ಹೂವು.
ಇದು ಮಲ್ಲಿಗೆ ಅಂತ ಏನ್ರಿ? ಇದು ಮಲ್ಲಿಗೆ ಹೂವನಾ?
ಹ್ಞೂ.
ಮಲ್ಲಿಗೆ ಹೂವು ಹಿಂಗಿರುತ್ತಾ?
ಫಸ್ಟ್ ಮಲ್ಲಿಗೆ ಹಿಂಗೆ ಇರುತ್ತಲ್ಲ.
ಅಯ್ಯಣ್ಣ, ಮರಲೆ ಹೂವು. Hi friends, welcome to bhuvisvlog. ಇವತ್ತು ನಾನು ನೈಟಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಹೂವನ್ನೆಲ್ಲ ಕಟ್ಟಿ ಮುಗಿಸಾಯಿತು ನಾಳೆ ಪೂಜೆಗೆ ಅಂತ ಹೇಳಿ ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ಟವ್ ನೋಡಿ ತುಂಬಾ ಗಲೀಜಾಗ್ಬಿಟ್ಟಿದೆ. ಸೊ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಆಮೇಲೆ ಮಲ್ಕೊಳ್ಳೋಣ ಅಂತ ಹೇಳಿ. ನಾನು ನಿಮ್ಗೆ ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಪ್ಪ ಅಂದರೆ, ನಾನು ಈ ಸ್ಟವ್ನಲ್ಲಿರೋ ಬರ್ನರ್ನ ಯಾವ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ತೀನಿ ಅನ್ನೋ ಟ್ರಿಕ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸ್ಟವ್ನಲ್ಲಿರುವ ಬರ್ನರ್ ತುಂಬಾ ಆಯಿಲು ಮತ್ತು ಹಾಲು ಇದೆಲ್ಲ ಸುರಿದು ಸುರಿದು ತುಂಬಾ ಗಲೀಜಾಗ್ಬಿಟ್ಟಿರುತ್ತಲ್ವ, ಈ ಜಿಡ್ಡನ್ನೆಲ್ಲ ಹೇಗೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ ಅದಕ್ಕಿರುವ ಒಂದು ಈಸಿ ಟ್ರಿಕ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಆಯಿಲ್ ಎಲ್ಲ ಆಗಿ ತುಂಬಾ ಗಲೀಜಾಗ್ಬಿಟ್ಟಿದೆ. ನಾನು ಸ್ಟವ್ ಆನ್ ಮಾಡಿದಾಗ ಇದಿಷ್ಟು ಪಾರ್ಟ್ ಮಾತ್ರ ಚೆನ್ನಾಗಿ ಉರಿಯುತ್ತೆ, ಇದೆಲ್ಲ ಫುಲ್ ಆಯಿಲಿ ಆಗಿರೋದ್ರಿಂದ ಸರಿಯಾಗಿ ಉರಿತಾ ಇಲ್ಲ. ಹಾಗಾಗಿ ಈ ಮೂರು ಬರ್ನರ್ನು ಕೂಡ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಟವ್ ಕೂಡ ತುಂಬಾ ಗಲೀಜಾಗಿದೆ, ಹಾಗಾಗಿ ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಈಗ ನಾನು ಸ್ಟವ್ ಮೇಲಿದ್ದಂತಹ ಸ್ಟ್ಯಾಂಡು ಹಾಗೆ ಬರ್ನರ್ಗಳನ್ನೆಲ್ಲ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಸ್ಟ್ಯಾಂಡ್ನೆಲ್ಲ ತೊಳೆಯೋದಕ್ಕೆ ಹಾಕ್ಬಿಡ್ತೀನಿ. ಹಾಗೆಯೇ ಈ ಬರ್ನರ್ಗಳನ್ನೆಲ್ಲ ತಗೊಂಡು ಇದನ್ನು ಒಂದು ಪಾತ್ರೆಯೊಳಗಡೆ ಹಾಕೋತಾ ಇದ್ದೀನಿ. ಈಗ ನಾವು ಮೊದಲಿಗೆ ಬಿಸಿನೀರನ್ನ ಕಾಯಿಸ್ಕೋಬೇಕಾಗತ್ತೆ. ನೀವು ಸ್ಟವ್ ಮೇಲಾದರೂ ಕಾಯಿಸ್ಕೋಬೋದು, ನಾನು ಕೆಟಲಲ್ಲಿ ಕಾಯಿಸ್ಕೋತಾ ಇದ್ದೀನಿ. ಸೊ ಈ ಕೆಟಲಲ್ಲಿ ನೀರು ಬಿಸಿ ಆಗ್ತಾ ಇದೆ. ಈ ರೀತಿ ಇದನ್ನು ಪಾತ್ರೆ ಒಳಗಡೆ ಹೀಗೆ ಹಾಕೋತಾ ಇದ್ದೀನಿ ಇದನ್ನೆಲ್ಲ. ಈಗ ಕೆಟಲಲ್ಲಿ ನೀರು ಬಿಸಿಯಾಗಿದೆ. ಇದನ್ನು ಬರ್ನರ್ ಇಟ್ಟಿರುವಂತಹ ಪಾತ್ರೆಯೊಳಗಡೆ ಬಿಸಿನೀರನ್ನ ಹಾಕೋತಾ ಇದ್ದೀನಿ. ನಾವು ಬಿಸಿ ನೀರನ್ನು ಯೂಸ್ ಮಾಡೋದ್ರಿಂದ ಈ ಬರ್ನರ್ ಮೇಲಿರುವ ಎಣ್ಣೆ ಜಿಡ್ಡೆಲ್ಲ ಬೇಗನೆ ಹೊರಗೆ ಬರುತ್ತೆ. ಹಾಗಾಗಿ ನಾನು ಈ ಬರ್ನರ್ ಮೇಲೆ ಬಿಸಿ ನೀರನ್ನು ಹಾಕೋತಾ ಇದ್ದೀನಿ. ಬಿಸಿ ನೀರೊಳಗಡೆ ಬರ್ನರ್ನ ಒಂದೆರಡು ಸೆಕೆಂಡು ನೆನೆಸಿ ಅದಾದಮೇಲೆ ಇದರೊಳಗಡೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗತ್ತೆ. ಈಗ ನಾನು ಇದಕ್ಕೆ ಉಡಿ ಉಪ್ಪನ್ನ ಹಾಕೋತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಉಡಿ ಉಪ್ಪನ್ನ ನಾನು ಇದಕ್ಕೆ ಬೆರೆಸಿದ್ದೀನಿ. ನೆಕ್ಸ್ಟ್ ಈಗ ನಾನು ಒಂದು ನಿಂಬೆ ಹಣ್ಣನ್ನು ತಗೊಂಡು ಅದನ್ನು ಕಟ್ ಮಾಡಿಕೊಂಡು ಅದರ ರಸವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸವನ್ನು ಹಾಕಿದ ಮೇಲೆ ನಿಂಬೆಹಣ್ಣು ಉಳಿದಿರುತ್ತಲ್ಲ, ಅದರಲ್ಲಿರುವ ಬೀಜಗಳನ್ನೆಲ್ಲ ತೆಗೆದುಬಿಟ್ಟು ಅದನ್ನು ಕೂಡ ನೀವು ಪಾತ್ರೆ ಒಳಗಡೆ ಹಾಕಿ ನಿಂಬೆಹಣ್ಣನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲಿರುವಂತಹ ಅಲ್ಪ ಸ್ವಲ್ಪ ರಸನೂ ಕೂಡ ಈ ಬಿಸಿ ನೀರಲ್ಲಿ ಬಿಟ್ಕೊಳ್ಳುತ್ತೆ.
ಸೊ ಈಗ ನಾನು ನಿಂಬೆ ಹಣ್ಣಿನಲ್ಲಿದ್ದ ಬೀಜಗಳನ್ನೆಲ್ಲ ತೆಗೆದುಬಿಟ್ಟು ಅದನ್ನು ಕೂಡ ನಾನು ಪಾತ್ರೆ ಒಳಗಡೆ ಹಾಕಿದ್ದೀನಿ. ನೆಕ್ಸ್ಟ್ ಈಗ ನಾನು ಇದಕ್ಕೆ ನಿಮಗೆ ಶಾಪಲ್ಲಿ ಎಲ್ಲ ಕಡೆಯೂ ಸಿಗುತ್ತಲ್ವ ಈ ರೀತಿ ಈನೋ ಪೌಡರು, ಈ ಈನೋ ಪೌಡರ್ನ ನೀವು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ನಾನು ಒಂದು ಪ್ಯಾಕ್ ಪೂರ್ತಿ ಈನೋ ಪೌಡರ್ನ ಇದರೊಳಗಡೆ ಹಾಕ್ತಾಯಿದ್ದೀನಿ. ನೀವು ಕೂಡ ಒಂದು ಪೂರ್ತಿ ಈನೋ ಪೌಡರ್ನ ಇದರೊಳಗಡೆ ಹಾಕಿ, ಯಾಕಂದರೆ ಅದರಲ್ಲಿರೋ ಪೂರ್ತಿ ಜಿಡ್ಡು ಬೇಗನೆ ಹೊರಗೆ ಬರುತ್ತೆ. ಹಾಗೆಯೇ ಬರ್ನರ್ ಮೇಲೆ ಅಂಟ್ಕೊಂಡಿರುವಂತಹ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳು ಕೂಡ ಬೇಗನೆ ಬಿಟ್ಟು ಹೋಗುತ್ತೆ. ಇದನ್ನೆಲ್ಲ ಹಾಕಿ ನೀವು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇದನ್ನು ಹಾಗೆ ಬಿಡಬೇಕಾಗತ್ತೆ. ಈಗ ನಾನು ಒಂದು ಶಾಂಪೂನ ತೊಗೊಂಡಿದ್ದೀನಿ. ಈ ಶಾಂಪೂನ ತಗೊಂಡು ನಾನು ಈ ಪಾತ್ರೆಯಲ್ಲಿರುವ ಬರ್ನರ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಕ್ಲಿನಿಕ್ ಪ್ಲಸ್ ಶಾಂಪು ತೊಗೊಂಡಿದ್ದೀನಿ. ನೀವು ಯಾವ ಶಾಂಪು ಸಿಕ್ಕಿದ್ರೂ ಪರವಾಗಿಲ್ಲ, ಅದನ್ನು ತೊಗೊಂಡು ಈ ಬರ್ನರ್ನೆಲ್ಲ ನೀಟಾಗಿ ಒಂದು ಬ್ರಷ್ನಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಶಾಂಪೂನ ಬರ್ನರ್ ಮೇಲೆಲ್ಲ ಹಾಕ್ಕೊಂಡು ಒಂದು ವೇಸ್ಟ್ ಆದ ಟೂತ್ ಬ್ರಷಿಂದ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳಿ. ಈ ರೀತಿ ರಬ್ ಮಾಡೋದಕ್ಕೆ ನೀವು ಪಾತ್ರೆ ತೊಳೆಯುವಂತಹ ಸ್ಟೀಲ್ ಬ್ರಷ್ನ ಕೂಡ ಉಪಯೋಗಿಸ್ಕೋಬೋದು. ಆ ಸ್ಟೀಲ್ ಬ್ರಷಲ್ಲಿ ಇನ್ನೂ ಕೂಡ ನೀಟಾಗಿ ಕಲೆಗಳೆಲ್ಲ ಹೋಗುತ್ತೆ. ಈಗ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಪೂರ್ತಿಯಾಗಿ ನೀಟಾಗಿ ಕ್ಲೀನ್ ಆಗಿದೆ. ಇದ್ರ ಮೇಲಿದ್ದ ಕಪ್ಪು ಕೊಳೆ ಎಲ್ಲ, ಆಯಿಲ್ ಜಿಡ್ಡು, ಹಾಗೆ ಹಾಲಿನ ಜಿಡ್ಡು ಎಲ್ಲ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗಿದೆ. ನೋಡಿ, ಇಲ್ಲಿ ಎಲ್ಲ ಬರ್ನರು ಕೂಡ ತುಂಬಾ ನೀಟಾಗಿದೆ ಇದೆಲ್ಲ. ಸೊ ಈಗ ನಾನು ಕ್ಲೀನ್ ಮಾಡಿರ್ತೀನಲ್ಲ, ಇದರೊಳಗಡೆ ಈ ಹೋಲಲ್ಲಿ ಈ ರೀತಿ ನೀಟಾಗಿ ಹೋಲ್ ಮಾಡ್ಕೋಬೇಕು. ನಿಮ್ಮ ಹತ್ರ ತಂತಿ ಇದ್ದರೆ ತಂತಿನ ನೀವು ಯೂಸ್ ಮಾಡ್ಬೋದು. ನೋಡ್ತಿದ್ದೀರಲ್ಲ ಬರ್ನರ್ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಇದ್ರ ಮೇಲಿದ್ದ ಜಿಡ್ಡು ಮತ್ತು ಕಪ್ಪು ಕೊಳೆಗಳು ಎಲ್ಲವೂ ಕೂಡ ಹೋಗಿದೆ. ಎಷ್ಟು ಚೆನ್ನಾಗಾಗಿದೆ ಅಲ್ವಾ ನೋಡಿ. ಸ್ಟವ್ ಕೂಡ ನೀಟಾಗಿ ನಾನು ಈಗ ಕ್ಲೀನ್ ಮಾಡಿದ್ದೀನಿ. ಈಗ ಇದನ್ನು ಅರೇಂಜ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗಿ ಉರಿಯುತ್ತೆ ಇವಾಗ ಅಂತ. ಸೊ ಫೈನಲಿ ಸ್ಟವ್ ಎಲ್ಲ ನೀಟಾಗಿ ರೆಡಿ ಆಗಿದೆ ನೋಡಿ. ಈ ಥರ ನೀಟಾಗಿ ಇದ್ಬಿಟ್ರೆ ಸ್ಟವ್ ಆಗಲಿ kitchen ಆಗಲಿ ನಮಗೆ ಮಾರ್ನಿಂಗ್ ಎದ್ದು ಅಡುಗೆ ಮಾಡೋದಕ್ಕೆ ಒಂದು ರೀತಿ ತುಂಬಾ ಖುಷಿ ಆಗ್ತಿರುತ್ತೆ, ಎಷ್ಟು ನೀಟಾಗಿದೆ ಅಲ್ವಾ ಅಂತ ಹೇಳಿ. ಸೊ ಇವಾಗ ನಾನು ನಿಮಗೆ ಇದನ್ನು ಹಚ್ಚಿ ತೋರಿಸ್ತೀನಿ ಎಷ್ಟು ನೀಟಾಗಿ ಇವಾಗ ಅದು ಬೆಂಕಿ ಬರುತ್ತೆ ಬರ್ನರಲ್ಲಿ ಅಂತ ಹೇಳಿ. ಬನ್ನಿ.
ನೋಡಿ ಎಷ್ಟು ನೀಟಾಗಿ ಉರಿತಿದೆ, ಎಲ್ಲೂ ಕೂಡ ಸ್ವಲ್ಪನೂ ಬ್ಲಾಕ್ ಆಗಿಲ್ಲ. ಎಲ್ಲ ಎಷ್ಟು ನೀಟಾಗಿ ಉರಿತಾ ಇದೆ ಅಂತ ನೋಡಿ, ಎಲ್ಲೂ ಕೂಡ ಬ್ಲಾಕೇಜ್ ಇಲ್ಲ, ಫುಲ್ ನೀಟಾಗಿದೆ. ಇಲ್ಲಿ ಈ ರೀತಿ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನೋಡಿ, ಎಲ್ಲ ಎಷ್ಟು ಕ್ಲೀನಾಗಿದೆ ಅಲ್ಲ. ನೋಡಿದ್ರಲ್ಲ, ಎಲ್ಲೂ ಕೂಡ ಒಂದು ಸ್ವಲ್ಪನೇ ಬ್ಲಾಕ್ ಆಗಿಲ್ಲ, ಎಷ್ಟು ನೀಟಾಗಿ ಉರಿತಾ ಇದೆ ಅಂತ. ಸೊ ನೀವು ಕೂಡ ಇದೇ ರೀತಿಯಾಗಿ ಈಸಿಯಾಗಿ ಬರ್ನರ್ನ ಕ್ಲೀನ್ ಮಾಡ್ಕೊಡಿ. ಅದ್ರ ಮೇಲೆ ಕಲೆಗಳು ಉಳಿಯೋದಿಲ್ಲ, ಜಿಡ್ಡು ಉಳಿಯೋದಿಲ್ಲ, ನೀಟಾಗಿ ಉರಿಯುತ್ತೆ ಬೆಂಕಿ ಕೂಡ ಅದರಲ್ಲಿ ಚೆನ್ನಾಗಿ. ಇದು ಒಂದು ತುಂಬಾ ಒಳ್ಳೆ ಟ್ರಿಕ್ಸ್ ಅಂತ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಈ ಟ್ರಿಕ್ಸ್ನ ಟ್ರೈ ಮಾಡಿ. Thanks for watching. Please subscribe my YouTube channel bhuvisvlog.